ಆತ್ಮೀಯರೇ, ನಮಸ್ಕಾರಗಳು. ನಾನು ನಿಮ್ಮ ಪ್ರೀತಿಯ ಟಿ ಮಲ್ಲಿಗೆರೆ MB Lokesh ಮಾತಾಡ್ತಾ ಇದ್ದೇನೆ. ಹುಟ್ಟು ಉಚಿತ, ಸಾವು ಖಚಿತ. ಈ ಪ್ರಕೃತಿಯ ಮುಂದೆ ಪ್ರಕೃತಿ ವಿರುದ್ಧವಾಗಿ ಯಾವ ವಿಜ್ಞಾನ ತಂತ್ರಜ್ಞಾನದ ಆಟ ನಡೆಯದು ಎಂಬುದು ನನ್ನ ಸ್ವಂತ ಅಭಿಪ್ರಾಯ. ಇಂಥ ಒಂದು ಸಂದರ್ಭದಲ್ಲಿ ಮನುಷ್ಯನಿಗೆ ಅತಿ ಹೆಚ್ಚು ಇವತ್ತಿನ ದಿನಗಳಲ್ಲಿ ಬಹಳ ಮುಖ್ಯ ಆರೋಗ್ಯ. ಈ ಆರೋಗ್ಯದ ವಿಚಾರವಾಗಿ ಹಲವಾರು ಸಮಾಜಮುಖಿ ಕೆಲಸ ಕಾರ್ಯಗಳನ್ನ ಮಾಡ್ತಾ ಬಂದಿದ್ದಾರೆ. ಬೇರೆ ಯಾರೂ ಅಲ್ಲ, ನೆಲದನಿ ಬಳಗದ ಮಂಗಲ ಲಂಕೇಶ್ ಅವರು. ಈ ಮಂಗಲ ಲಂಕೇಶ್ರವರು ಒಂದು ಬಾರಿ ತಮ್ಮ ವಿದ್ಯಾರ್ಥಿಯ ದೆಸೆಯಲ್ಲಿ ಕಾಲೇಜಿಗೆ ಹೋಗುವಂಥ ಸಂದರ್ಭದಲ್ಲಿ ಸಾರ್ವಜನಿಕ ಆಸ್ಪತ್ರೆಗೆ ಅವರು ಆಕಸ್ಮಿಕ ಭೇಟಿ ಕೊಟ್ಟಾಗ ಅಲ್ಲಿ ಒಬ್ಬರು ತಾಯಿ ನನ್ನ ಮಗುವಿಗೆ ರಕ್ತ ಬೇಕು ಅಂತ ಚೀರಾಡ್ತಾ ಇರ್ತಾರೆ. ರಕ್ತದ ಅವಶ್ಯಕತೆ ಇರುತ್ತೆ. ಅದು ಅವರ ಅಂತರಾಳದ ಒಂದು ಹೃದಯದಲ್ಲಿ ಅದು ಹೊರಟೋಗುತ್ತೆ. ನಾನು ಮುಂದೊಂದು ದಿನ ಈ ಸಮಾಜಮುಖಿ ಕಾರ್ಯವನ್ನು ಅಂದರೆ ರಕ್ತದಾನವನ್ನು ಮಾಡಬೇಕು, ರಕ್ತದಾನಿಗಳನ್ನು ಈ ಸಮಾಜದಲ್ಲಿ ಪರಿಚಯ ಮಾಡಬೇಕು, ರಕ್ತ ಎಷ್ಟು ಅವಶ್ಯಕತೆ ಇದೆ ಅನ್ನುವುದನ್ನು ಈ ಸಮಾಜಮುಖಿ ಕಾರ್ಯದ ಮೂಲಕ ನಾನು ಹೋರಾಟವನ್ನು ಮತ್ತು ಒಂದು ಆಂದೋಲನವನ್ನು ಇಟ್ಕೊಳ್ಬೇಕು ಅಂತ ಮಾಡಿದಂಥವರೇ ನಮ್ಮ ಮಂಗಲ ಲಂಕೇಶ್ ಅವರು. ನಿಜಕ್ಕೂ ಮಂಗಲ ಲಂಕೇಶಣ್ಣ ಲಂಕೇಶಣ್ಣ ಅಂತ ಎಲ್ಲ ಹುಡುಗರು ಹೇಳ್ತಾರೆ. ಲಂಕೇಶಣ್ಣ ಎಲ್ಲಿದ್ದಾರೆ ಅಂದರೆ ಅಲ್ಲೆಲ್ಲೋ ಆರ್ಥೋಪೆಡಿಕ್ ಸರ್ಜನ್ ಹತ್ರ ಇದ್ದಾರೆ. ಲಂಕೇಶಣ್ಣ ಎಲ್ಲಿದ್ದಾರೆ ಅಂದರೆ ಯಾರೋ ಇನ್ನೊಬ್ಬ ಡಾಕ್ಟರ್ ಹತ್ರ ಇದ್ದಾರೆ. ಹಲವಾರು ಜನ ಬಹುಶಃ ಮಂಡ್ಯ ಜಿಲ್ಲೆಯಲ್ಲಿ ನಮ್ಮ ವೈದ್ಯಾಧಿಕಾರಿಗಳ ಜೊತೆ, ವೈದ್ಯರ ಜೊತೆ ಅತಿ ಹೆಚ್ಚು ಒಡನಾಟ ನಮ್ಮ ಮಂಗಲ ಲಂಕೇಶ್ ಅವರು. ನಿನ್ನೆ ಅವರು ಒಂದು ಅವಿಸ್ಮರಣೀಯವಾದಂಥ ಒಂದು ಸಾಧನೆಯನ್ನು ಮಾಡಿದ್ದಾರೆ. ರಾಜ್ಯ ಯುವ ಪ್ರಶಸ್ತಿ ವಿಜೇತರು ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಮಂಗಲ ಲಂಕೇಶ್ ಅವರು. ಏನಪ್ಪ ಅದು, ಒಂದು ಫೋನ್ ಕಾಲ್ ಬರ್ತದೆ ಒಬ್ಬ ಸ್ನೇಹಿತರು, ಅವ್ರು ಬೇರೆ ಯಾರೂ ಅಲ್ಲ, ನವೀನ್ ಅಂತ. ಆ ಸ್ನೇಹಿತರು ಫೋನ್ ಮಾಡಿ ಹೇಳ್ತಾರೆ, ನನಗೆ 2 ಬಾಟ್ಲು ಬ್ಲಡ್ ಬೇಕು ಅಂದಾಗ, ಏನಣ್ಣ ಹಿಂಗಂತೀಯ, ಆ ಬ್ಲಡ್ ವ್ಯವಸ್ಥೆ ನಾನು ಮಾಡ್ತೀನಿ ಯಾರಿಗೆ ಅಂತ ಹೇಳಿದ ತಕ್ಷಣ, ಯಾರಿಗೂ ಅಲ್ಲ ನನಗೆ ಅಂತ ಹೇಳಿದ ತಕ್ಷಣ, ನನ್ನ ಸ್ನೇಹಿತರಿಗೆ ಈ ರೀತಿ ಆಯಿತಾ ಅನ್ನೋ ಒಂದು ದುಃಖದಲ್ಲಿ ಸಮಾಜಮುಖಿ ಕಾರ್ಯವನ್ನು ಮಾಡ್ತಾ ಇರ್ತಕ್ಕಂಥ ನವೀನ್ ಅವರ ಒಂದು ಆರೋಗ್ಯದ ವಿಚಾರ ತಿಳಿದು ಸ್ವತಃ ಆಸ್ಪತ್ರೆಯ ಬಳಿ ತೆರಳಿ ಒಂದು ದೊಡ್ಡ ವಿಶಿಷ್ಟವಾದ ಸಾಧನೆಯನ್ನು ಮಾಡ್ತಾರೆ. ಅವರ ಸ್ನೇಹಿತರ ಜೊತೆಗೂಡಿ 75ನೇ ಬಾರಿ ರಕ್ತದಾನವನ್ನು ಮಾಡ್ತಾರೆ. ಹಲವಾರು ರಕ್ತದಾನ ಶಿಬಿರಗಳನ್ನ ಹಮ್ಮಿಕೊಂಡಿದ್ದಾರೆ. ಹಲವಾರು ಜನ ಅವ್ರಿಗೆ ಮುಖಾಮುಖಿ ಪರಿಚಯನೇ ಇರೋದಿಲ್ಲ ಅವ್ರನ್ನ, ಅವ್ರ ನಂಬರ್ಗಳು ಶೇರ್ ಆಗಿದೆ. ಅವರು ನಮಗೆ ರಕ್ತ ಬೇಕು, ನಮ್ಗೆ ಯಾವ್ದಾರ ಡಾಕ್ಟ್ರು ಫೋನ್ ಮಾಡಿ ಹೇಳಿ ಅಂತ ತಕ್ಷಣ ನಿಜವಾಗ್ಲೂ ಮಂಗಲ ಲಂಕೇಶ್ ನಿಜವಾಗ್ಲೂ ಅವರು ಪಟ್ಟಂಥ ಶ್ರಮ, ಹೋರಾಟ ಇದು ನಿಜವಾಗ್ಲೂ ರಿಯಲಿ ಗ್ರೇಟ್. ಇಂತಹ ಸಮಾಜಮುಖಿ ಕಾರ್ಯಗಳನ್ನು ಮಾಡತಕ್ಕಂಥ ಹೋರಾಟಗಾರರು, ಸಮಾಜಮುಖಿ ಕಾರ್ಯಕರ್ತರು, ಇಂಥ ದಾನಿಗಳಿರೋದ್ರಿಂದ ಇವತ್ತಿನ ಸಮಾಜ ನಡೀತಾ ಇರ್ತಕ್ಕಂಥದ್ದು. ನಿಜವಾಗ್ಲೂ ಮಂಗಲ ಲಂಕೇಶ್ ಅವ್ರ ಬಗ್ಗೆ ನಾವು ಮುಂದೊಂದು ದಿನ ಒಂದು ಎಪಿಸೋಡು ರೀತಿ ಒಂದು ಮಾಡಬೇಕು ಅಂತ ನಾವೆಲ್ಲ ಜನತಾ ಪರಿವಾರ ಯೂಟ್ಯೂಬ್ ಚಾನಲ್ನಲ್ಲಿ ನಾವೆಲ್ಲ ಒಂದು ಹಮ್ಮಿಕೊಂಡಿದ್ದೀವಿ. ನಿಜವಾಗ್ಲೂ ಮಂಗಲ ಲಂಕೇಶ್ ಅವರು ತನ್ನ ಸ್ನೇಹಿತನ ಒಂದು ಅನಾರೋಗ್ಯದ ನಿಮಿತ್ತ ಅಲ್ಲಿಗೋಗಿ 75ನೇ ಬಾರಿ, ಒಂದಲ್ಲ ಎರಡು ಬಾರ, ಎರಡಲ್ಲ ಹತ್ತಲ್ಲ 25ಅಲ್ಲ 50ಆಯಿತು, ನಿನ್ನೆಗೆ 75ನೇ ಬಾರಿ ರಕ್ತದಾನವನ್ನು ಮಾಡಿದ್ದಾರೆ. ಇಂಥ ನಿಜಕ್ಕೂ ಮಂಗಲ ಲಂಕೇಶ್ ಅವರ ಒಂದು ಸಾಧನೆಗೆ ಹ್ಯಾಟ್ಸ್ ಆಫ್. ಆತ್ಮೀಯರೇ, ನಮ್ಮ ಮಂಗಲ ಲಂಕೇಶ್ ಅವರು ಹಲವಾರು ಸಮಾಜಮುಖಿ ಕಾರ್ಯಗಳನ್ನು ಮಾಡಿದ್ದಾರೆ, ಹೋರಾಟಗಳನ್ನು ಭಾಗವಹಿಸಿದ್ದಾರೆ. ಮಂಗಲ ಲಂಕೇಶ್ ಅಂದರೆ ಈ ಜಿಲ್ಲೆಯಲ್ಲಿ ಚಿರಪರಿಚಿತ. 75ನೇ ಬಾರಿ ರಕ್ತದಾನವನ್ನು ಮಾಡಿ ರಕ್ತದ ಒಂದು ಹರಿವನ್ನು ಮೂಡಿಸುತ್ತಾ ಸಮಾಜಮುಖಿ ಕಾರ್ಯವನ್ನು ಹಲವಾರು ರಕ್ತದಾನ ಶಿಬಿರಗಳನ್ನು ಹಮ್ಮಿಕೊಳ್ಳೋದ್ರ ಮುಖಾಂತರ ಬಡವರ ಕಣ್ಣೀರನ್ನು ಒರೆಸ್ತಾ ಇರ್ತಕ್ಕಂಥ ಈ ಸಮಾಜಮುಖಿ ಕಾರ್ಯಕರ್ತನಿಗೆ ಆ ದೇವರು, ನಾಡಿನ ಶಕ್ತಿ ದೇವತೆ ತಾಯಿ ಚಾಮುಂಡೇಶ್ವರಿ ಆರೋಗ್ಯ ಆಯಸ್ಸನ್ನು ನೀಡಲಿ ಅವ್ರ ಕುಟುಂಬಕ್ಕೆ. ಇವರಿಗೆ ಮಂಗಲ ಲಂಕೇಶ್ ಅವರ ಸಾಧನೆ ಇದೇ ರೀತಿ ಮುಂದುವರಿಲಿ ಅಂತ ಹೇಳ್ತಾ, ನಿಜಕ್ಕೂ ಅವರು 75ನೇ ಬಾರಿ ರಕ್ತದಾನವನ್ನು ಮಾಡಿರುವುದರಿಂದ ಅವರಿಗೆ ಒಂದು ವಿಶಿಷ್ಟವಾದ ಒಂದು ನಾನು ನಮಸ್ಕಾರಗಳನ್ನು ಇಲ್ಲಿಂದ ತಿಳಿಸ್ತಾ ಇದ್ದೀನಿ. ಮಂಗಲ ಲಂಕೇಶ್ ಸರ್ ನಿಜಕ್ಕೂ ಗ್ರೇಟ್. ಏಕೆಂದರೆ ನೀವು ಎಲ್ಲರಿಗೂ ಸ್ನೇಹಮಯಿ. ಅದೇ ರೀತಿ ಈ ನಮ್ಮ ಸ್ನೇಹಿತ ಇಷ್ಟೆಲ್ಲ ಸಾಧನೆ ಮಾಡಿದ ಅಂತ ನಮ್ಮಂಥವ್ರಿಗೂ ಸಹ ನಿಜಕ್ಕೂ ಹೆಮ್ಮೆಯ ವಿಚಾರ. ಆತ್ಮೀಯರೇ, ಇನ್ನೂ ಹಲವಾರು ಒಳ್ಳೆಯ ವಿಚಾರಗಳನ್ನು ನಿಮ್ಮ ಮುಂದೆ ತರ್ತೀವಿ. ನೀವು ಯೂಟ್ಯೂಬ್ಗೆ ಹೋಗಿ @ಜನತಾ ಪರಿವಾರ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ, ಈ ಸಮಾಜಮುಖಿ ಕಾರ್ಯಕರ್ತರನ್ನು ನಿಮಗೆ ಪರಿಚಯಿಸುವ ಮುಖಾಂತರ ನಾವು ಇನ್ನೂ ಹಲವಾರು ಗ್ರಾಮೀಣ ಪ್ರತಿಭೆಗಳ ಸೇರಿ ಹಲವಾರು ವಿಶಿಷ್ಟವಾದ ಒಂದು ಸಾಧನೆಗಳನ್ನ ಮಾಡಬೇಕು ಅಂತ ಹೊರಟಿದ್ದೀವಿ. ನೀವು ನಮಗೆ ಬೆಂಬಲವಾಗಿ ನಿಂತಿರೋದು ನಮಗೆ ನಿಜಕ್ಕೂ ಇದು ಅವಿಸ್ಮರಣೀಯ ಕ್ಷಣ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ನಿಮ್ಮ ಪ್ರೀತಿಯ ಟಿ ಮಲ್ಲಿಗೆರೆ MB Lokesh. ನಮಸ್ಕಾರಗಳು.